ಒಂದು ಹಸಿರಾಗಿರುವ ಎಲೆ ಮತ್ತೊಂದು ಒಣಗಿದ ಎಲೆ ಗಾಳಿಯಲ್ಲಿ ಹಾರ್ತಾ ಇದ್ದವು. ಆ ಎರಡು ಎಲೆ ಮೇಲೆ ಎರಡು ಮುಖಗಳು ಪ್ರತ್ಯಕ್ಷವಾದವು. ಒಣಗಿರುವ ಎಲೆ ಕೋಪದಿಂದ ಹಸಿರು ಎಲೆಯನ್ನು ನೋಡಿ, ಹೇಳೆ, ಇವಾಗ ಯಾರ್ ಮನೆಗೆ ಹೋಗೋದು? ನನಗೆ ಯಾವ ಮನೆಯಾದ್ರೂ ಪರವಾಗಿಲ್ಲ. ಈ ಊರಲ್ಲಿರೋರೆಲ್ಲ ನಿನ್ನ ಬೈಕೊಂಡು ನನ್ನ ಪೂಜಿಸ್ತಾರೆ ಅಂದ್ರೆ ನಿನ್ನ ಪ್ರಾಬ್ಲಮ್ ಏನು ಅಂತ ನೀನೇ ತಿಳ್ಕೊ. ಇವಾಗ ಅವರ ಬಳಿ ಹೋಗಿ ತಿಳ್ಕೊಳ್ಳೋಣ ಅಂತ ಹೇಳ್ತಿದೀಯಾ? ನನಗೆ ಒಳ್ಳೆ ಹೆಸರು ಬರುತ್ತೆ, ನಿನಗೆ ಕೆಟ್ಟ ಹೆಸರು ಬರುತ್ತೆ. ಕೆಟ್ಟ ಹೆಸರು ಇವಾಗ್ಲೇ ಬರ್ಬೇಕಾ? ನಿನ್ನ ಪುಣ್ಯದಿಂದ ಅದು ಯಾವಾಗ್ಲೋ ಬಂದೋಯ್ತು. ನನಗೆ ಇಷ್ಟವಾದ ರೀತಿ ನಾನಿದ್ದೀನಿ, ನಿನಗೆ ಇಷ್ಟವಾದ ರೀತಿ ನೀನಿದ್ದೀಯಾ. ಇದ್ರಲ್ಲಿ ನಾನೇ ನಿನ್ಗೆ ಹೊಸದಾಗಿ ಪುಣ್ಯ ತಂದ್ಕೊಡೋದು? ಎಲ್ಲ ನೀನೇ ಮಾಡಿದ್ದು. ನಾವಿಬ್ಬರು ಪಕ್ಕ ಪಕ್ಕ ಒಂದೇ ಜಾಗದಲ್ಲಿದ್ದೀವಿ. ನಾನು ನಿನ್ನ ದಾರಿಯಲ್ಲಿ ಬರೋದಿಲ್ಲ ಅಂತ ನಿನಗ್ ಗೊತ್ತು. ಹಾಗಾದ್ರೆ ನೀನು ನನ್ನ ದಾರಿಯಲ್ಲಿ ಬರ್ಬಾರ್ದು ತಾನೇ? ಅವಾಗ ನಿನಗೆ ಮಾತ್ರ ಅಲ್ಲ, ನನಗೂ ಕೂಡ ಒಳ್ಳೆ ಹೆಸರು ಸಿಗುತ್ತೆ. ಈ ಊರಿನವರ ಜೊತೆ ನಮಗೆ ಜಗಳ ಯಾಕೆ ಹೇಳು? ಹಾಗೆ ಹೇಳಿದಾಗ ಹಸಿರಾಗಿರುವ ಎಲೆ ಮಾಯವಾಯಿತು. ಅದನ್ನು ನೋಡಿ ಒಣಗಿದ ಎಲೆ ಗೊಂದಲದಿಂದ, ಇದು ಯಾವಾಗ್ಲೂ ಹೀಗೇನೆ ಹಾಗೆ ಹೇಳಿ ಒಣಗಿದ ಎಲೆ ಕೂಡ ಮಾಯವಾಯಿತು. ಮಂದಾರಪಳ್ಳಿ ಗ್ರಾಮ ಎಂದ ತಕ್ಷಣ ಆ ಊರಿನ ಜನರಿಗೆ ಜ್ಞಾಪಕಕ್ಕೆ ಬರೋದು ಆ ಊರಲ್ಲಿರುವ ಎರಡು ಮಾಯದ ಮರಗಳು. ಒಂದು ಮರದಲ್ಲಿ ತುಂಬಾ ಹಣ್ಣುಗಳಿರುತ್ತೆ, ಇನ್ನೊಂದು ಮರದಲ್ಲಿ ಅಲ್ಪ ಸ್ವಲ್ಪ ಹಣ್ಣುಗಳಿರುತ್ತೆ. ಹಣ್ಣು ಕೊಡುವಂತ ಮರವನ್ನು ಅನ್ನಪೂರಣಿ ಎಂದು ಎಲ್ಲರೂ ಪೂಜೆ ಮಾಡ್ತಾರೆ. ಆ ಮರಕ್ಕೆ ನೀರನ್ನು ಉಯ್ದು ತಮ್ಮ ಮನೆಯ ಮಹಾಲಕ್ಷ್ಮಿ ಅಂತ ಅದನ್ನು ಪೂಜೆ ಕೂಡ ಮಾಡ್ತಾರೆ. ನಾಲ್ಕೈದು ಹಣ್ಣುಗಳಿರುವ ಈ ಮರವನ್ನು ಜಿಪುಣ ಮರ ಅಂತ ಹೇಳ್ತಾರೆ. ಬೈತಾನೇ ಇರ್ತಾರೆ, ನೀರು ಕೂಡ ಉಯ್ಯೋದಿಲ್ಲ. ಇದರಿಂದ ಜಿಪುಣ ಮರ ಊರಿನವರನ್ನು ಬೈತಾ ಇರುತ್ತೆ. ಹೀಗೆ ಬೈತಾ ಇರುವುದನ್ನು ಹಣ್ಣು ಕೊಡುವ ಮರದಿಂದ ತಡ್ಕೊಳಕ್ಕಾಗಿಲ್ಲ. ಹಣ್ಣು ಕೊಡುವ ಮರದಿಂದ ಹಸಿರು ಎಲೆ, ಜಿಪುಣ ಮರದಿಂದ ಒಣಗಿದ ಎಲೆ ಪ್ರತ್ಯಕ್ಷವಾದವು. ಸಾಕು ನಿಲ್ಸಮ್ಮ, ಊರಿನ ಜನರನ್ನು ಯಾಕೆ ಬೈತಿದ್ದೀಯಾ? ಅವ್ರು ಏನ್ ತಪ್ಪು ಮಾಡಿದ್ರು? ನಿನ್ನ ಕಣ್ಣು ಮುಂದೆ ಇಷ್ಟೆಲ್ಲ ನಡೀತಾ ಇರುವಾಗ ಮಾಡಿದ ತಪ್ಪು ಏನು ಅಂತ ಕೇಳ್ತೀಯಾ? ಏನು, ನನ್ನ ಕಣ್ಣು ಮುಂದೆ ತಪ್ಪು ನಡೀತಾ ಇದೀಯಾ? ಅಂತ ತಪ್ಪು ಏನದು? ನಾನು ಮೊದ್ಲೇ ತುಂಬಾ ಕೋಪದಲ್ಲಿದ್ದೀನಿ, ಮತ್ತಷ್ಟು ನನಗೆ ಕೋಪನ ತರ್ಬೇಡ. ಈ ಊರಿನ ಜನರು ನಿನಗೆ ನೀರಾಗ್ತಾ ಇದ್ದಾರೆ, ನಿನ್ನ ಒಳ್ಳೆಯವಳು ಅಂತ ಹೇಳ್ತಿದ್ದಾರೆ, ನಿನಗೆ ಅಭಿಷೇಕ ಕೂಡ ಮಾಡ್ತಾರೆ. ಇದ್ನ ದ್ರೋಹ ಅಂತ ಹೇಳದೆ ಏನ್ ಹೇಳೋದು? ಓಹೋ, ನಿನ್ಗೆ ಹೊಟ್ಟೆ ಉರಿಯೋದು ಇದಕ್ಕೇನಾ? ನೀನು ಬೈಯಕ್ಕೆ ಕಾರಣ ಕೂಡ ಇದೇನಾ? ಇದೆಲ್ಲ ನಿನ್ಗೆ ನಡಿಬಾರದು ಅಂದ್ರೆ ನೀನು ಕೂಡ ನನ್ನ ಹಾಗೆ ಹಣ್ಣನ್ನು ಕೊಡು. ನಾನು ಕೊಡೋದಿಲ್ಲ. ಹಾಗಾದ್ರೆ ಅವರು ಕೂಡ ನಿನಗೆ ನೀರನ್ನು ಕೂಡ ಕೊಡೋದಿಲ್ಲ, ನೀನು ಕೊಡುವ ಎರಡು ಮೂರು ಹಣ್ಣನ್ನು ಕೂಡ ತಗೊಳ್ಳೋದಿಲ್ಲ. ಅವರು ಹಣ್ಣುಗಳನ್ನ ತಗೊಳ್ಳದಿದ್ರೆ ನನಗೆ ಒಳ್ಳೇತ್ತಾನೆ? ನಿನಗೆ ಅದೇ ಒಳ್ಳೇದು ಅಂದ್ಮೇಲೆ ನನ್ ಜೊತೆ ನೀನು ವಾದ ಮಾಡ್ಬೇಡ.
ಅದನ್ನು ನೋಡಿ ಹಸಿರಾಗಿರುವ ಎಲೆ ಮಾಯವಾಯಿತು. ಅದನ್ನು ನೋಡಿ ಒಣಗಿದ ಎಲೆ ಕೂಡ ಮಾಯವಾಯಿತು. ರಾಮಲಮ್ಮ ಎನ್ನುವ ಅಜ್ಜಿ ಒಂದು ಮಡಕೆಯಲ್ಲಿ ನೀರನ್ನು ತಗೊಂಬಂದು ಹಣ್ಣನ್ನು ಕೊಡುವಂತಹ ಅನ್ನಪೂರ್ಣಿ ಎನ್ನುವ ಆ ಮರಕ್ಕೆ ನೀರನ್ನು ಹಾಕಿದ್ರು. ತಾಯಿ, ನೀವೇ ನಮ್ಮ ಕಲ್ಪತರುವು. ನೀವು ಕೊಡುವ ಹಣ್ಣನ್ನು ನಾನು ಮಾರದ್ ಮಾತ್ರ ಅಲ್ಲದೆ ಆ ಹಣ್ಣಿನಿಂದ ಬರುವ ನನ್ನ ಕುಟುಂಬವನ್ನು ಕೂಡ ನಾನು ನೋಡ್ಕೋತಿದ್ದೀನಿ. ನನ್ನ ಆಯಸ್ಸನ್ನು ಕೂಡ ನೀವೇ ತಗೊಂಡು 106 ವರ್ಷ ಸಂತೋಷವಾಗಿರಿ ತಾಯಿ. ಹೀಗೆ ಆಶೀರ್ವಾದ ಮಾಡೋದನ್ನು ನೋಡಿ ಪಕ್ಕದಲ್ಲೇ ಇರುವ ಜಿಪುಣ ಮರಕ್ಕೆ ತುಂಬಾನೇ ಕೋಪ ಬಂತು. ಹಣ್ಣು ಕೊಡುವ ತಾಯೇ, ಇವತ್ ನನಗೆ ಹಣ್ಣು ಬೇಡ. ನಾನು ಪಕ್ಕದೂರಲ್ಲಿರುವ ನನ್ನ ಸಂಬಂಧಿಕರ ಮನೆಗೆ ಹೋಗಿ ಬರ್ತೀನಿ. ಸರಿ ರಾಮಲಮ್ಮ, ನಿಮಗೆ ಯಾವಾಗ ಹಣ್ಣು ಬೇಕೋ ಆವಾಗ ಬಂದು ನೀವು ಅದನ್ನು ಕುಯ್ಕೊಂಡೋಗಿ ನಿಮ್ಮ ಜೀವನವನ್ನು ನೋಡಿ ಸಂತೋಷವಾಗಿರಿ. ಹಾಗೆ ಹೇಳಿದಾಗ ರಾಮಲಮ್ಮ ಕೈಯನ್ನು ಮುಗಿದ್ರು. ಓ ರಾಮಲಮ್ಮ! ಯಾರದು? ನಾನೇ ಜಿಪುಣ ಮರ. ನೋಡಿದೀಯಾ, ನಿನ್ನನ್ನು ನೀನೇ ಜಿಪುಣ ಮರ ಅಂತ ಹೇಳ್ತಾ ಇದ್ದೀಯಾ? ಇನ್ ಮುಂದೆ ನನ್ ಮೇಲೆ ಕೋಪ ಪಡೋದ್ನ ಬಿಟ್ಬಿಡು. ಸಾರಿ ಸಾರಿ, ನಾನು ಹಣ್ಣು ಕೊಡುವ ಮರ ಮಾತಾಡ್ತಿದ್ದೀನಿ. ನಮಗೆ ಹಣ್ಣು ಕೊಡುವ ಮರ ಅಂದ್ರೆ ಇದೋ ಇಲ್ಲಿದೆ ಅಲ್ಲ ಈ ತಾಯಿನೇ. ನಾವು ಈ ತಾಯಿಯನ್ನೇ ಹಣ್ಣು ಕೊಡುವ ತಾಯಿ ಅಂತ ಹೇಳೋದು. ನಿನಗೆ ಜಿಪುಣ ಮರ ಎನ್ನುವ ಹೆಸರು ಸರಿಯಾಗಿದೆ. ರಾಮಲಮ್ಮ, ನೀವು ಹಾಗೆ ಹೇಳಿದ್ರೆ ನಂಗೆ ಕೋಪ ಬರುತ್ತೆ. ನಿನಗೆ ಕೋಪ ಮಾತ್ರ ಮಾಡಕ್ಕೆ ಗೊತ್ತು ಅಂತ ನಮಗೂ ಗೊತ್ತು. ಪ್ರೀತಿ ತೋರ್ಸಕ್ಕೆ ನಿಂಗ್ ಗೊತ್ತಿಲ್ಲ ಅಲ್ವಾ? ನಾನು ಊರಿಗೆ ಹೊರಡ್ತೀನಿ, ನನಗೆ ಸಮಯ ಆಗ್ತಿದೆ, ಹೋಗಿ ಬರ್ತೀನಿ ತಾಯಿ. ಹಾಗೆ ಹೇಳಿ ರಾಮಲಮ್ಮ ಅಲ್ಲಿಂದ ಹೊರಟೋದ್ರು. ಅದನ್ನು ನೋಡಿ ಹಣ್ಣು ಕೊಡುವ ಮರ ನಗ್ತಾ ಇದ್ದಾಗ ಆ ದಾರಿಯಲ್ಲಿ ಕಿಟ್ಟಯ್ಯ ಎನ್ನುವ ಒಬ್ಬ ರೈತ ನೀರನ್ನು ತೆಗೆದುಕೊಂಡು ಬಂದ. ಇಲ್ಲಿ ನೋಡು ಕಿಟ್ಟಯ್ಯ, ನೀನ್ ನನಗೆ ನೀರನ್ನು ಉಯ್ದ್ರೆ ನಿನಗೆ ಎಷ್ಟು ಹಣ್ಣುಗಳು ಬೇಕೋ ಅಷ್ಟು ಹಣ್ಣು ಕೊಡ್ತೀನಿ. ಹೀಗೆ ಜಿಪುಣ ಮರ ಹೇಳಿದಾಗ ಕಿಟ್ಟಯ್ಯನಿಗೆ ಅತಿಯಾಸೆ ಬಂತು. ಅವನು ತಂದ ನೀರನ್ನು ಜಿಪುಣ ಮರಕ್ಕೆ ಉಯ್ದ. ಕಿಟ್ಟಯ್ಯ ಜಿಪುಣ ಮರದತ್ರ ನೋಡಿದ. ಆ ಜಿಪುಣ ಮರ ಅವನಿಗೆ ಒಂದೇ ಒಂದು ಹಣ್ಣನ್ನು ಕೊಟ್ಟಿತು. ಆ ಹಣ್ಣನ್ನು ನೋಡಿ ಕಿಟ್ಟಯ್ಯ, ಅದೇನು ತಾಯಿ, ತುಂಬಾ ಹಣ್ಣುಗಳನ್ನ ಕೊಡ್ತೀನಿ ಅಂತ ಹೇಳಿ ಒಂದೇ ಒಂದು ಹಣ್ಣನ್ನು ನನ್ನ ಕೈಯಲ್ಲಿ ಕೊಟ್ಟಿದೀಯಾ? ಇದೇನಾ ನೀನ್ ಕೊಟ್ಟಿರುವ ಮಾತು? ನಾನು ಕೊಟ್ಟ ಮಾತನ್ನು ಉಳಿಸಿಕೊಂಡಿದ್ದೀನಿ ಕಿಟ್ಟಯ್ಯ. ಇವಾಗ ನಿನ್ಗೆ ಒಂದು ಹಣ್ಣು ಕೊಟ್ಟಿದ್ದೀನಿ, ಅದ್ರಲ್ಲಿ ತುಂಬಾ ಬಿತ್ತನೆಗಳಿದೆ. ಇದನ್ನ ತಗೊಂಡೋಗಿ ನೀನು ನೆಟ್ಟರೆ ಇದು ನಿನಗೆ ತುಂಬಾ ಹಣ್ಣುಗಳನ್ನು ಕೊಡುತ್ತೆ. ಸರಿ ತಾನೆ? ನಾನು ಸರಿಯಾಗಿ ತಾನೇ ಮಾತು ಕೊಟ್ಟಿದ್ದೀನಿ? ಹಾಗೆ ಹೇಳಿದಾಗ ಕಿಟ್ಟಯ್ಯನಿಗೆ ತುಂಬಾ ಕೋಪ ಬಂತು. ಬಾಯಲ್ಲಿ ಬಂದ ಹಾಗೆ ಬೈಕೊಂಡೇ ಹೋದ. ಆ ಮಾತನ್ನು ಕೇಳಿ ಆ ಜಿಪುಣ ಮರ ಕಣ್ಣೀರನ್ನು ಹಾಕಿತು.
ಏ ಜಿಪುಣ ಮರವೇ, ಯಾಕೆ ಅಳ್ತಾ ಇದ್ದೀಯಾ? ಹೀಗೆ ಹಣ್ಣು ಕೊಡುವ ಮರ ಕೇಳಿದಾಗ ಜಿಪುಣ ಮರಕ್ಕೆ ಕೋಪ ಬಂತು. ನನಗೆ ಮೊದ್ಲೇ ಕೋಪ ಬಂದಿದೆ. ನನ್ನ ಹೆಸರು ಜಿಪುಣ ಮರ ಅಲ್ಲ, ಹಣ್ಣು ಕೊಡುವ ಮರ ಅಷ್ಟೇ. ನಾನು ಮಾಡುವುದು ಜಿಪುಣತನ ಅಲ್ಲ, ಮುಂಜಾಗ್ರತೆ. ಸರಿ ಆಯ್ತು, ನೀನ್ ಮಾಡೋದು ಜಿಪುಣತನ ಅಲ್ಲ. ಈ ಊರಲ್ಲಿ ಒಬ್ರಾದ್ರೂ ಹೇಳ್ಬಿಡ್ಲಿ, ಆಮೇಲೆ ನೀನ್ ಏನ್ ಹೇಳ್ತೀಯೋ ಅದ್ನನೇ ನಾನ್ ಕೇಳ್ತೀನಿ. ಹಾಗೆ ಯಾರು ಹೇಳದಿದ್ರೆ ನಾನ್ ಏನ್ ಹೇಳ್ತೀನೋ ಅದ್ನನೇ ನೀನ್ ಕೇಳ್ಬೇಕು. ನಾನು ಇಲ್ಲಿ ಅಳ್ತಾ ಇದ್ರೆ ನೀನು ಪಂದ್ಯದ ಬಗ್ಗೆ ಮಾತಾಡ್ತಿದ್ದೀಯಾ? ನೀನು ಅಳ್ತಾ ಇರೋದು ನನಗೆ ಕಾಣಿಸ್ತಿದೆ, ಆದ್ರೆ ಯಾಕೋ ನಿನ್ನ ದೇವತೆ ಅಂತ ನನ್ನ ಜಿಪುಣಿ ಅಂತ ಹೇಳ್ತಾ ಇದ್ರೆ ಹಲ್ಲು ಬಿಟ್ಕೊಂಡು ನಗ್ತಾ ಇರ್ಬೇಕಾ? ನಗ್ಬೇಕು, ಆದ್ರೆ ನಿನ್ನ ಹಾಗೆ ಹಲ್ಲನ್ನು ಬಿಟ್ಕೊಂಡು ಪಕ ಪಕ ಅಂತ ನಗ್ತಾ ಇರೋದು ಅಲ್ಲ. ನಾವು ಯಾವಾಗಲೂ ಒಳ್ಳೆಯವರಾಗಿ ನಮ್ಮನ್ನು ನಂಬಿ ಇರುವವರಿಗೆ ಸಹಾಯ ಮಾಡ್ಬೇಕು. ಪಾಪ ಕಿಟ್ಟಯ್ಯ, ನಿನಗೆ ಎಲ್ಲರನ್ನು ನೋಡಿದ್ರೆ ಪಾಪ ಅಂತ ಅನ್ಸುತ್ತೆ, ನನ್ನ ನೋಡಿದ್ರೆ ಮಾತ್ರ ಪಾಪ ಅಂತ ಅನ್ಸೋದಿಲ್ವಾ? ಹೀಗೆ ದಿನಗಳು ಕಳೆದಂತೆ ಎರಡು ಮರಗಳು ವಾದ ಮಾಡುತ್ತಾನೇ ಇತ್ತು. ಬಿಸಿಲು ಕಾಲ ಬಂತು. ಬಿಸಿಲು ವಿಪರೀತವಾಗಿ ಇತ್ತು. ನೀರಿಲ್ಲದೆ ಜಿಪುಣ ಮರ ಒಣಗಿ ಹೋಯಿತು. ಜನರೆಲ್ಲ ಅಭಿಮಾನದಿಂದ ಹಣ್ಣು ಕೊಡುವ ಮರಕ್ಕೆ ನೀರು ಹಾಕ್ತಾ ಇದ್ದಾಗ ಅದು ತಂಪಾದ ಗಾಳಿಯನ್ನು ಕೊಡ್ತಾ ಇತ್ತು. ಇದರಿಂದ ಜನರೆಲ್ಲ ಆ ಮರದ ಕೆಳಗೆ ವಿಶ್ರಾಂತಿಯನ್ನು ತೆಗೆದುಕೊಳ್ತಾ ಇದ್ರು. ಈ ಜಿಪುಣ ಮರವನ್ನು ಯಾರೂ ಕೂಡ ನೋಡ್ತಾನೆ ಇರ್ಲಿಲ್ಲ. ಬಿಸಿಲನ್ನು ಜಿಪುಣ ಮರದಿಂದ ತಡ್ಕೊಳಕ್ಕೆ ಆಗ್ತಾ ಇರ್ಲಿಲ್ಲ. ಆ ಮರದ ಕೆಳಗೆ ಕೂತಿರುವ ರಾಮಲಮ್ಮ ಕಿಟ್ಟಯ್ಯನನ್ನು ನೋಡಿ, ರಾಮಲಮ್ಮ, ಕಿಟ್ಟಯ್ಯ, ನನ್ನನ್ನು ಕ್ಷಮಿಸಿ. ನನ್ನ ಜಿಪುಣತನದಿಂದ ನಿಮಗೆ ನಾನು ತುಂಬಾ ಕಷ್ಟ ಕೊಟ್ಬಿಟ್ಟೆ. ನಿಮ್ನ ಕೇವಲವಾಗಿ ಮಾತಾಡ್ಬಿಟ್ಟೆ. ನನ್ನನ್ನು ಕ್ಷಮಿಸಿ. ನೀವು ನನಗೆ ಸ್ವಲ್ಪ ನೀರನ್ನು ಕೊಡಿ. ನಿಮಗೆ ಬೇಕಾದಷ್ಟು ಹಣ್ಣನ್ನು ನಾನು ಖಂಡಿತ ಕೊಡ್ತೀನಿ. ಏನು, ಹಣ್ಣು ಕೊಡ್ತೀಯಾ? ಎಲ್ಲಿಂದ ತಂದ್ಕೊಡ್ತೀಯಾ? ಮೊದ್ಲು ನಿನ್ನ ಒಮ್ಮೆ ನೀನೇ ನೋಡ್ಕೋ, ಆಮೇಲೆ ನನ್ಗೆ ಕೊಡುವ ಹಣ್ಣನ್ನು ಆಮೇಲೆ ಕೊಡು. ಮೊದ್ಲು ಇವಾಗ ಒಂದು ಹಣ್ಣನ್ನು ಕೊಡು. ಆ ಹಣ್ಣು ತಿಂದು ನಿನ್ಗೆ ನೀರ್ ತಂದು ಉಯ್ತೀನಿ. ಹಾಗೆ ಹೇಳಿದಾಗ ಜಿಪುಣ ಮರಕ್ಕೆ ತನ್ನ ಪರಿಸ್ಥಿತಿ ಏನು ಅಂತ ಅರ್ಥವಾಯಿತು. ತನ್ನ ಬಳಿ ಒಂದು ಹಣ್ಣು ಕೂಡ ಇಲ್ಲ ಅಂತ ದುಃಖ ಪಡ್ತು. ಛೇ, ಇವಾಗ ನನ್ನತ್ರ ಒಂದು ಹಣ್ಣು ಕೂಡ ಇಲ್ವಲ್ಲ. ನಿನ್ನತ್ರನೇ ಒಂದು ಹಣ್ಣು ಕೂಡ ಇಲ್ಲ, ಹಾಗಿರುವಾಗ ನೀನು ಹೇಗೆ ನಮಗೆ ಬೇಕಾದ ಹಣ್ಣುಗಳನ್ನು ತಂದು ಕೊಡ್ತೀಯಾ? ಅದು ಜಿಪುಣ ಮರ ಅಲ್ವಾ, ಎಲ್ಲಾದ್ರೆ ಇಟ್ಟಿರುತ್ತೆ, ಅಲ್ಲಿಂದ ತಂದು ಕೊಡ್ಬೋದು. ನಿಮಗೆ ಕೈ ಮುಗಿದು ಕೇಳ್ಕೊತೀನಿ, ಮೊದ್ಲು ನನಗೆ ಸ್ವಲ್ಪ ನೀರು ಕೊಡಿ, ಆನಂತರ ನೀವು ಎಷ್ಟು ಬೈದ್ರೂ ಬೈಸ್ಕೋತೀನಿ. ಎಷ್ಟು ಹೇಳಿದ್ರು ರಾಮಲಮ್ಮ ಕಿಟ್ಟಯ್ಯ ಕೇಳದೆ ಅಲ್ಲಿಂದ ಇಬ್ಬರು ಹೊರಟೋದ್ರು. ಹೀಗೆ ಜಿಪುಣ ಮರ ತುಂಬಾ ಅಳ್ತಾ ಇದ್ದ ಸಮಯದಲ್ಲಿ ಕಿಟ್ಟಯ್ಯ ಒಂದು ಪೈಪನ್ನು ತೆಗೆದುಕೊಂಡು ಆ ಸ್ಥಳಕ್ಕೆ ಬಂದು ಜಿಪುಣ ಮರವನ್ನು ನೋಡಿ, ಏ ಜಿಪುಣ ಮರವೇ, ಇಲ್ನೋಡು, ಈ ಪೈಪ್ನ ಇಲ್ಲಿಂದಾನೇ ಎಳ್ಕೊಂಡೋದ್ರೆ ಅಲ್ಲಿ ಪಂಪ್ ಹತ್ರ ನಿನಗೆ ನೀರು ಬರುತ್ತೆ. ತಗೋ, ಇದ್ನ ತಗೊಂಡು ನೀರ್ ಕುಡಿ. ನೀನವತ್ತು ಎಷ್ಟೆಲ್ಲ ಮಾತಾಡ್ದೆ, ಒಂದು ಹಣ್ಣು ಕೊಟ್ಬಿಟ್ಟು ಎಷ್ಟು ಕತೆ ಮಾತಾಡ್ದೆ, ಇವಾಗ ಏನ್ ಮಾಡ್ತೀಯಾ? ಹೀಗೆ ಕಿಟ್ಟಯ್ಯ ಮಾತಾಡುವಾಗ ಹಸಿರು ಮರ ಹೀಗೆ ಹೇಳ್ತು. ಕಿಟ್ಟಯ್ಯ, ಒಬ್ಬರು ಕಷ್ಟದಲ್ಲಿರುವಾಗ ಅವರ ಕಷ್ಟವನ್ನು ನೋಡಿ ನಾವು ನಗಬಾರದು. ಆ ಮರಕ್ಕೆ ಸಂಬಂಧಗಳ ಬೆಲೆ ಏನು ಅಂತ ಗೊತ್ತಾಗಿದೆ, ಅದರ ತಪ್ಪನ್ನು ಅರ್ಥ ಮಾಡಿಕೊಂಡಿದೆ. ಮೊದಲು ಆ ಗಿಡಕ್ಕೆ ನೀರನ್ನು ತಂದುಕೊಟ್ಟು ಅದರ ದಾಹವನ್ನು ತೀರಿಸು. ಸರಿ ತಾಯಿ, ನೀವು ಹೇಳಿದ್ಮೇಲೆ ನಾನ್ ಮಾಡದೇ ಇರ್ತೀನಾ? ಇವಾಗ್ಲೇ ನೀರನ್ನು ತೆಗೆದುಕೊಂಡು ಬಂದು ಕೊಟ್ಟು ಮರದ ದಾಹವನ್ನು ತೀರಿಸ್ತೀನಿ. ಹಾಗೆ ಹೇಳಿ ನೀರನ್ನು ತರಲು ಹೋದ. ಸ್ವಲ್ಪ ಹೊತ್ತು ತಡ್ಕೊಳ್ಳೆ, ಕಿಟ್ಟಯ್ಯ ನೀರನ್ನು ತಂದು ಕೊಡ್ತಾನೆ. ಹೀಗೆ ಸ್ವಲ್ಪ ಸಮಯದಲ್ಲೇ ಕಿಟ್ಟಯ್ಯ ನೀರನ್ನು ತಂದು ಆ ಜಿಪುಣ ಮರಕ್ಕೆ ಉಯ್ದ. ಜಿಪುಣ ಮರ ಅದರ ದಾಹವನ್ನು ತೀರಿಸಿಕೊಂಡು ಕೈ ಮುಗಿದು ಧನ್ಯವಾದ ಹೇಳಿತು. ಇನ್ಮುಂದೆ ನಾನು ಕೂಡ ದಯೆಯನ್ನು ತೋರಿಸುವ, ಹಣ್ಣು ಕೊಡುವ ತಾಯಿಯಾಗಿ ಇರ್ತೀನಿ. ಹಾಗೆ ಹೇಳಿ ಸಂಪೂರ್ಣವಾಗಿ ಬದಲಾಯಿತು. ಆ ಊರಿನ ಜನರೊಡನೆ ಸಂತೋಷವಾಗಿದ್ದವು. ಜನರು ಕೂಡ ಎರಡು ಮರವನ್ನು ತಮ್ಮ ಎರಡು ಕಣ್ಣುಗಳ ಹಾಗೆ ನೋಡ್ಕೊಳ್ತಿದ್ರು.